ಹಲೋ, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರಿಜಿಯವರನ್ನು ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸಲ ವಿಡಿಯೋ ಮಾಡೋದು ಸ್ವಲ್ಪ ಡಿಲೇ ಆಯಿತು. ಕಾರಣ ಬುದ್ಧ ಪೂರ್ಣಿಮಾ ಇರ್ಬೋದು ಅಥವಾ ಸಮ್ಮರ್ ವೆಕೇಶನ್ಸ್ ಇರ್ಬೋದು, ಮತ್ತೆ ಕೆಲವಾರು ಇರಲಿ, ಎಲ್ಲದಕ್ಕೂ ನಿಮ್ಮ ಕ್ಷಮೆ ಇದೆ ಅಂತ ಅಂದ್ಕೊಳ್ತೀನಿ. ಓಕೆ, ಇವತ್ತಿನ ಟಾಪಿಕ್ ಏನಂತ ನೋಡೋಣ. ನಾವು ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಒಂದು ಒಳಿತಿಗೋಸ್ಕರ ಕೆಲವೊಂದು ಪೂಜೆ ಅಥವಾ ವ್ರತಗಳನ್ನ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಅದು ಸತ್ಯನಾರಾಯಣ ವ್ರತ ಇರ್ಬೋದು ಅಥವಾ ಬೇರೆ ಇನ್ಯಾವುದೇ ಇರ್ಬೋದು. ಇದೆಲ್ಲ ಮಾಡ್ಬೇಕಾದ್ರೆ ನಾವು ಮನೆಯನ್ನ ಪ್ರತಿಯೊಂದು ಮೂಲೆನೂ ಮುಡ್ ಬಿಡ್ದೇನೆ ಸ್ವಚ್ಛಗೊಳಿಸ್ಕೊಂಡು ಬರ್ತೀವಿ. ಕಾರಣ ಇಷ್ಟೆ, ಎಲ್ಲ ಮಡಿ ಮಾಡೋದು, ಮಡಿಗೊಳಿಸ್ಬೇಕು. ಯಾಕಂದರೆ ದೇವರು ನಮ್ಮ ಮನೆಯಲ್ಲಿ ನೆಲೆಯಾಗಿ ಬಂದು ನಿಲ್ಲಲು ನಮ್ಮ ಮನೆ ಕ್ಲೀನಾಗಿರಬೇಕು, ಒಂದು ಮಡಿಯಿಂದ ತುಂಬಿರಬೇಕು ಅಂತ ನಾವು ಇದನ್ನೆಲ್ಲ ಮಾಡ್ಕೊಂಬರ್ತೀವಿ. ಸೊ ಅದೇ ರೀತಿ ನಾವು ಆ ಭಗವಂತನ ಸನಿಹ ಸೇರಲು ನಮಗೂ ಒಂದು ಎಲಿಜಿಬಿಲಿಟಿ ಅಂತ ಇರಲೇಬೇಕಾಗತ್ತೆ. ಅಂದರೆ ನಮ್ಮಲ್ಲೂ ಒಂದು ಆ ಶುದ್ಧೀಕರಣ ಕ್ರಿಯೆ ನಡೀಲೇಬೇಕಾಗತ್ತೆ. ನಾವು ಕೇವಲ ಒಂದು ನಾಲ್ಕು ದಿನ ಇರೋ ಅಂಥ ಮನೆಗೆ ನಾವು ಅಷ್ಟೊಂದು ಪ್ರಾಶಸ್ತ್ಯ ಕೊಡಬೇಕಾದ್ರೆ, ನಾವು ಇಲ್ಲಿಂದ ಮುಂದೆ ನಾವು ದೇಹತ್ಯಾಗ ಮಾಡಿದ ನಂತರ ನಾವು ನಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತೀವಲ್ಲ, ಆ ಒಂದು ಪುಣ್ಯ ಕರ್ಮ ಇರ್ಬೋದು ಅಥವಾ ಆ ಮುಕ್ತಿಯನ್ನು ಹೊಂದೋದಿರ್ಬೋದು, ಆ ಅದು ಆ ಒಂದು ಸ್ಥಾನ ತಲುಪಬೇಕಂದ್ರೆ ನಾವು ಯಾವ್ಯಾವ ರೀತಿ ನಾವು ನಮ್ಮನ್ನು ಮಡಿಗೊಳಿಸ್ಕೋಬೇಕು ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ. ಸೊ ಅದಕ್ಕಾಗಿ ನಮ್ಮ ಋಷಿಮುನಿಗಳು ವೇದ ಅಧ್ಯಯನಗಳು ಮಾಡಿ ಅವರು ಕೆಲವು ಮೂಲಭೂತ ಸೂತ್ರಗಳನ್ನು ಇಲ್ಲಿ ನಮಗೆ ನೀಡಿದ್ದಾರೆ. ಅದು ಯಾವುದಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಶರೀರವನ್ನು ನೀರು ಮತ್ತು ಯೋಗದಿಂದ ಮಡಿ ಮಾಡಿ. ಶರೀರ ಅನ್ನೋದು ನಮ್ಗೆ ಎಷ್ಟು ಮುಖ್ಯ ಅಲ್ವಾ? ನಾವು ಏನೇ ಒಂದು ಮಾಡಬೇಕು ಅಂದರೆ ಈ ಶರೀರ ಅನ್ನೋದು ಇರಲೇಬೇಕು. ನಾವು ಎಷ್ಟೇ ಆತ್ಮ ಪ ಪದಾರ್ಥ ಆದ್ರೂ ಸಹ ಈ ಶರೀರ ಇಲ್ಲ ಅಂದರೆ ನಾವು ಯಾವುದೇ ಒಂದು ಭೌತಿಕವಾದ ಕಾರ್ಯವನ್ನು ಮಾಡೋದಕ್ಕಾಗೋದೇ ಇಲ್ಲ. ಸೊ ಆದ್ದರಿಂದ ನಾವು ಪ್ರತಿನಿತ್ಯ ನಮ್ಮ ನಮಗೆ ದೇಹ ನಮ್ಮ ದೇಹಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಕುಡಿಲೇಬೇಕು. ಮತ್ತು ಒಂದು ದಿನಕ್ಕೆ ಕನಿಷ್ಠ ಒಂದು ಅರ್ಧ ಗಂಟೆ ಆದ್ರೂ ಯೋಗ ಅನ್ನೋದನ್ನ ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೇಬೇಕು. ನೆಕ್ಸ್ಟ್ ಎರಡನೇದೇನೆಂದರೆ, ನಮ್ಮ ಉಸಿರನ್ನು ಪ್ರಾಣಾಯಾಮದಿಂದ ಮಡಿ ಮಾಡಿ. ಇಲ್ಲಿ ಯಾವುದಾದ್ರು ಒಂದು ಬ್ರೀತ್ ಎಕ್ಸಸೈಸ್ನ ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಇದನ್ನ ಸೈಕಿಯಾಟ್ರಿಸ್ಟು ಸಹ ಹೇಳ್ತಾರೆ, ನೀವು ಕೋಪ ಬಂದಾಗ ನಿಮ್ಮ ಉಸಿರನ್ನು ಗಮನಿಸಿ ಅಂತ. ಉಸಿರು ಎಷ್ಟು ಮುಖ್ಯ ಅಲ್ವಾ? ನಾವು ಒಂದು ಕ್ಷಣ ಉಸಿರಾಡಲಿಲ್ಲ ಅಂದರೆ ನಾವು ಬದುಕಿರೋದು ಸಾಧ್ಯನೇ ಇಲ್ಲ.
ಸೊ ಆದ್ರಿಂದ ನಾವು ಉಸಿರಿಗೆ ಅಷ್ಟೇ ಮಹತ್ವವನ್ನು ಕೊಡ್ತೀವಿ. ಇದಕ್ಕೆ ಪ್ರಾಣಾಯಾಮನೇ ಆಗ್ಬೇಕಂತ ಏನಿಲ್ಲ, ಯಾವ್ದಾದ್ರು ಒಂದು ಬ್ರೀತಿಂಗ್ ಎಕ್ಸಸೈಸ್ನ ನಾವು ಪ್ರತಿನಿತ್ಯ ಅದನ್ನು ಫಾಲೋ ಮಾಡೋದ್ರಿಂದ ನಾವು ಒಂದು ಕಾನ್ಸಂಟ್ರೇಷನ್ ಅನ್ನೋದು ವೃದ್ಧಿ ಆಗುತ್ತೆ. ನಮ್ಮದು ನಮ್ಮ ಲೈಫಲ್ಲಿ ಒಂದು ಫೋಕಸ್ ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಎಲ್ಲ ಕೆಲಸದಲ್ಲೂ ಒಂದು ಪರ್ಫೆಕ್ಷನ್ ಅನ್ನೋದು ನಮ್ಮ ಲೈಫಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೋತಾ ಹೋಗ್ಬೋದು. ನೆಕ್ಸ್ಟ್ ಮೂರನೇದೇನೆಂದರೆ, ನಿಮ್ಮ ಮನಸ್ಸನ್ನು ಧ್ಯಾನದಿಂದ ಮಡಿ ಮಾಡಿ. ನಮ್ಮ ಮನಸ್ಸು ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಎಷ್ಟೋ ಕೆಲಸಗಳನ್ನ ಮನೆ ಒಳಗೆ ಹೊರಗೆ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಕಸ ಅನ್ನೋದು, ಡಸ್ಟ್ ಅನ್ನೋದು ಕಲೆಕ್ಟ್ ಆಗ್ತಾನೆ ಬರುತ್ತೆ. ಕೆಲಸದಲ್ಲಿ ಹೋದ್ರೆ ಅಲ್ಲಿ ಟೆನ್ಷನ್ಸ್ ಇರ್ಬೋದು, ಮನೇಲಾದ್ರೆ ಮಕ್ಕಳು, ಗಂಡ, ಈ ಥರ ಎಲ್ಲ ಥರ ಟೆನ್ಷನ್ಸು, ಕೆಲಸದ ಟೆನ್ಷನ್ಸು, ಈ ರೀತಿ ಎಲ್ಲಾನು ಸೇರಿ ಸೇರಿ ನಮ್ಮ ಮನಸ್ಸು ಅನ್ನೋದು ತುಂಬ ಅದರ ಆರೋಗ್ಯ ಹದಗೆಡ್ತಾ ಬರುತ್ತೆ. ಆದ್ರಿಂದ ನಾವು ದೇಹಕ್ಕೆ ಮಾತ್ರ ನಾವು ಕ್ಲೀನ್ನೆಸ್ಸು ಮತ್ತೆ ಮಾಡಿ ಎಲ್ಲ ಮಾಡ್ಕೊಳ್ತೀವಿ, ಆದರೆ ನಮ್ಮ ಮನಸ್ಸಿನ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಆ ಡಸ್ಟ್ ಅನ್ನೋದು ಡೇ ಬೈ ಡೇ ಕಲೆಕ್ಟ್ ಆಗ್ತಾನೆ ಬರುತ್ತೆ. ಸೊ ನಾವು ಅವತ್ತಿನ ಅವತ್ತಿನ ಡಸ್ಟ್ನ ಅವತ್ತವತ್ತೇ ಕ್ಲೀನಪ್ ಮಾಡಲಿಲ್ಲ ಅಂದರೆ ನಮ್ಮ ಮೊಬೈಲ್ ಸ್ಟೋರೇಜ್ ತುಂಬ ಹೋಗುತ್ತಲ್ಲ, ಅದೇ ರೀತಿ ಇದನ್ನು ಸಹ ಫುಲ್ಲು ಕಲೆಕ್ಟ್ ಡಸ್ಟ್ ಕಲೆಕ್ಟ್ ಆಗಿ ಆಗಿ ನಾವೊಂದು ಮಾನಸಿಕ ಆರೋಗ್ಯ, ನಮ್ಮ ಒಂದು ಮಾನಸಿಕ ಸ್ಥಿತಿ ಆರೋಗ್ಯ ಆರೋಗ್ಯ ಹಾಳಾಗ್ತಾ ಬರುತ್ತೆ. ಸೊ ಆದ್ರಿಂದ ನಾವು ಪ್ರತಿದಿನ ನಮ್ಮ ಮನಸ್ಸಿಗೂ ಸಹ ನಾವು ಧ್ಯಾನದಿಂದ ಸ್ನಾನವನ್ನು ಮಾಡಿಸ್ಬೇಕು, ಪ್ರತಿನಿತ್ಯ ಧ್ಯಾನ ಧ್ಯಾನವನ್ನು ಅಳವಡಿಸ್ಕೊಳ್ಬೇಕು. ಇದರಿಂದ ನಾವು ನೆಕ್ಸ್ಟ್ ಡೇ ಫ್ರೆಶ್ ಆಗಿ ಎದ್ದೊಳ್ಬೋದು. ಅವತ್ತವತ್ತಿನ ಕಸನ ಅವತ್ತವತ್ತೇ ಕ್ಲೀನ್ ಮಾಡಿ ಮಲಗಬೇಕು. ಕೇವಲ ನಾವು ಮನೆ ಮತ್ತೆ ನಮ್ಮ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋದು ಮಾತ್ರ ಅಲ್ಲ, ನಮ್ಮ ಮಾನಸಿಕ ಸ್ಥಿತಿನೂ ಸಹ ಕ್ಲೀನಾಗಿ ಇಟ್ಕೊಳ್ಳೋದು ಅಷ್ಟೇ ಅತ್ಯಗತ್ಯ. ನಾವು ಕೆಲವ್ರನ್ನ ನೋಡ್ತೀವಿ, ಮಾಡಿದ ಕೆಲಸನೇ ಪ ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ, ಗುಡ್ಸಿದ್ದೇ ಗುಡ್ಸ್ತಾ ಇರ್ತಾರೆ, ಅಲ್ಲೊಂದು ಚೂರು ಧೂಳು ಬಿದ್ದರೂ ಸಾಕು ತಕ್ಷಣ ಓಡೋಗ್ತಾರೆ. ಸೊ ಅದಕ್ಕೆ ನಾವು ಎಷ್ಟು ಮಹತ್ವ ಕೊಡ್ತೀವಲ್ವ, ಅದೇ ರೀತಿ ನಮ್ಮ ಮನಸ್ಸಿಗೂ ಸಹ ನಾವು ಅಷ್ಟೇ ಪ್ರಾಶಸ್ತ್ಯ ಕೊಡಬೇಕು. ಕಾರಣ ಇಷ್ಟೇ, ಇಲ್ಲಿ ನಾವು ನಮ್ಮ ಮನೆ ಅಥವಾ ಸುತ್ತಮುತ್ತ ನಾವು ಎಷ್ಟೇ ಕ್ಲೀನಾಗಿ ಮತ್ತೆ ಮತ್ತೆ ಗುಡಿಸಿ ಕ್ಲೀನಾಗಿ ಇಟ್ಕೊಂಡ್ರು ಸಹ ಅದು ಯಾವುದನ್ನು ಸಹ ನಾವು ನಾವು ತೀರೋದ್ಮೇಲೆ ಅದನ್ನ ಯಾವುದನ್ನೂ ಸಹ ನಾವು ತಗೊಂಡು ತಗೊಂಡೋಗೋದಕ್ಕೆ ಆಗೋದಿಲ್ಲ. ಸೊ ನಮ್ಮ ಮನಸ್ಸನ್ನು ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀವಿ, ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀವಿ, ಇದು ಮಾತ್ರ ನಮ್ಮ ಜೊತೆಗೆ ಬರುತ್ತೆ. ನಾವು ಸತ್ತ ಮೇಲೂ ಸಹ ನಮ್ಮ ಮನಸ್ಸು ನಮ್ಮ ಜೊತೆಲೇ ಬರುತ್ತೆ, ನಮ್ಮ ಆತ್ಮ ಜೊತೆ ಅದು ಸಹ ಪ್ರಯಾಣ ಬೆಳೆಸುತ್ತೆ. ಸೊ ಆದ್ರಿಂದ ಇದನ್ನು ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ನಾಲ್ಕನೇದು ಏನಂದ್ರೆ, ನಿಮ್ಮ ಬುದ್ಧಿಯನ್ನು ಆಧ್ಯಾತ್ಮಿಕ ಚಿಂತನೆಗಳಿಂದ ಮಡಿ ಮಾಡಿ.
ಹೌದು, ನಮ್ಮ ಬುದ್ಧಿಯಲ್ಲಿ ನಾವು ಕೇವಲ ಪ್ರಾಪಂಚಿಕತೆ ಅಥವಾ ಫಿಸಿಕಲ್ ಆಸ್ಪೆಕ್ಟ್ಸ್ನೇ ತುಂಬಾನೇ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಆ ವಿಚಾರಗಳೇ ನಮ್ಮ ತಲೆಯಲ್ಲಿ ತುಂಬ ಇದೆ. ಬಟ್ ಇದು ಇಟ್ಕೊಳ್ಳೋದು ತಪ್ಪಂತ ಅಲ್ಲ, ಅದ್ರ ಜೊತೆಗೆ ಆಧ್ಯಾತ್ಮಿಕ ವಿಚಾರಗಳನ್ನ ಸಹ ನಾವು ತಿಳ್ಕೋಬೇಕು. ಇದು ತಿಳ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ ರೀತಿ ನಾವು ನಡ್ಕೋಬೇಕು, ಇದೆಲ್ಲ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ನಮ್ಮ ಮನಸ್ಸು ಒಳ್ಳೊಳ್ಳೆ ಚಿಂತನೆಗಳಿಂದ ಕೂಡಿರುತ್ತದೆ, ಆಗ ನಮಗೆ ಯಾರ ಬಗ್ಗೆನೇ ಆಗಲಿ ಒಂದು ಕೆಟ್ಟ ಅಭಿಪ್ರಾಯ, ಒಂದು ಕೆಟ್ಟ ಕೆಟ್ಟ ಟ್ರೀಟ್ ಮಾಡಬೇಕು, ಅಥವಾ ಒಂದು ದ್ವೇಷ ಇರ್ಬೋದು, ಅಸೂಯೆ ಇರ್ಬೋದು, ಹೊಟ್ಟೆ ಕಿಚ್ಚಿರ್ಬೋದು, ಇದು ಯಾವುದು ನಮಗೆ ಬರೋದೇ ಇಲ್ಲ. ನಾವು ಯಾವಾಗಲೂ ನಾವು ಮಾಡೋ ಕಾರ್ಯಗಳನ್ನ ಆ ಭಗವಂತ ದರ್ಶಿಸ್ತಾ ಇದ್ದಾನೆ ಅಂತ ನಾವು ಮನ್ಸಲ್ಲಿ ಅಂದ್ಕೊಳ್ತಾ ಬರ್ತೀವಿ. ಸೊ ಆದ್ರಿಂದ ನಾವು ನಮ್ಮ ಮನಸ್ಸನ್ನು ಸಚ್ಚರಿತ್ರೆ ಅಥವಾ ಒಳ್ಳೊಳ್ಳೆ ವಿಚಾರಗಳಿಂದ ತುಂಬಿಸ್ಕೋಬೇಕಾದ್ದು ಅಷ್ಟೇ ಮುಖ್ಯವಾ ಮುಖ್ಯ ಆಗುತ್ತೆ. ಉದಾಹರಣೆಗೆ ಹೇಳ್ಬೇಕಾದ್ರೆ, ಯಾರದೇ ಮನಸ್ಸು ಕಟ್ ಕೆಟ್ಟಿದೆ ಅಂತ ಅನ್ಕೊಳ್ಳಿ. ಸೊ ಆಗ ಆ ಮನಸ್ಸನ್ನು ಒಂದು ಮಾಮೂಲಿ ಸ್ಥಿತಿಗೆ ತರಬೇಕಂದ್ರೆ ನಮ್ಮ ಪ್ರಾಪಂಚಿಕ ವಿಚಾರಗಳಿಂದ ಖಂಡಿತ ಸಾಧ್ಯನೇ ಆಗೋದಿಲ್ಲ. ಅವರು ಫೈನಲಿ ನಾವು ಸ್ಪಿರಿಚುಯಾಲಿಟಿಗೆ ಬರಲೇಬೇಕಾಗತ್ತೆ. ಆ ಈ ಒಂದು ವಿಚಾರಗಳಿಂದ ಮಾತ್ರ ಅವರು ಆ ಒಂದು ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ಪ್ರಾಪಂಚಿಕತೆಯಿಂದನೇ ನಾನು ಆಚೆ ಬರ್ತೀನಿ ಅಂದರೆ ತುಂಬಾನೇ ಟೈಮ್ ತಗೋಬೇಕಾಗತ್ತೆ ಅವರು. ಸಮಯದ ಅಭಾವ ಇವಾಗ ಎಲ್ಲರಿಗೂ ಎಷ್ಟಿದೆ ಅಂತ ಗೊತ್ತೇ ಇದೆ. ಸೊ ಆದಷ್ಟು ನಾವು ಎಲ್ಲದರಿಂದ ಬೇಗ ಬೇಗ ಆಚೆ ಬರಬೇಕು, ಮತ್ತೆ ನಮ್ಮ ಲೈಫ್ನ ಬ್ಯಾಲೆನ್ಸಿಂಗ್ ಆಗಿ ಇಟ್ಕೋಬೇಕಂದ್ರೆ ಆದಷ್ಟು ಧ್ಯಾನ, ಯೋಗ ಅನ್ನೋದು ಲೈಫಲ್ಲಿ ಅಷ್ಟೇ ಮುಖ್ಯ ಆಗುತ್ತೆ. ಮನಸ್ಸಿನ ಆರೋಗ್ಯ ಅನ್ನೋದು ಎಲ್ಲದಕ್ಕಿಂತ ಈಗ ಅಷ್ಟೇ ಪ್ರಾಮಿನೆನ್ಸ್ ಅಂತ ಈಗ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಾಗಿದೆ. ಸೊ ಮುಂದೇನು ತಿಳ್ಕೊಬೇಕಾಗಿದೆ. ನೆಕ್ಸ್ಟ್ ಐದನೇದೇನೆಂದರೆ, ನೆನಪುಗಳನ್ನು ಮನನ ಸಚ್ಚಿಂತನೆಗಳಿಂದ ಮಡಿ ಮಾಡಿ. ಇದು ಸ್ವಲ್ಪ ಅದೇ ಥರ ಇದೆ. ಏನಂದರೆ ನಮ್ಮ ನಮ್ಮ ಲೈಫಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆದೋಗಿರುತ್ತೆ. ಸೊ ಅದನ್ನು ಇಟ್ಕೊಂಡು ನಾವು ಲೈಫ್ ಲಾಂಗ್ ಕೊರಗ್ತಾನೆ ಇರ್ತೀವಿ. ಅದರಿಂದ ಬೇ ಬೇಗ ಆಚೆ ಬರೋದೇ ಇಲ್ಲ. ಒಂದು ನಮಗೆ ನಾವೇ ಒಂದು ಬಂಧನ ಥರ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಆಗೇನಾಗುತ್ತೆ, ನಮ್ಮ ಮುಂದೆ ಎಷ್ಟೇ ಒಂದು ಒಳ್ಳೆ ವಿಷಯ ಇದ್ರೂ ನಾವು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ಆ ಒಂದು ಬೌಂಡ್ರಿಯಿಂದ ಆಚೆ ಬರೋದಕ್ಕೆ ನಾವು ಸಿದ್ಧ ಇರೋದೇ ಇಲ್ಲ. ಸೊ ಆದ್ರಿಂದ ನಾವು ನಮ್ಮ ಮನಸ್ಸನ್ನು ನಾವು ಯಾವ್ಯಾವ್ದನ್ನ ಯಾವ್ಯಾವ ರೀತಿ ತಗೋಬೇಕು, ಲೈಫಲ್ಲಿ ಬರೋ ಸಿಚುಯೇಷನ್ಸ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋಬೇಕು, ಯಾ ಕೆಲವೊಂದನ್ನ ಯಾವ ರೀತಿ ಬಿಡಬೇಕು, ಇದನ್ನೆಲ್ಲ ನಾವು ಕಲ್ತ್ಕೋಬೇಕಾದ್ರೆ ಫೈನಲಿ ಸ್ಪಿರಿಚುಯಾಲಿಟಿಗೆ ಬರಬೇಕು. ಸೊ ಆದ್ರಿಂದ ನಾವು ಮಾಡೋ ಸಂಘ ಆ ಒಂದು ಒಳ್ಳೆಯವ್ರ ಸಂಘನೇ ಆಗಿರಬೇಕು. ಯಾಕಂದರೆ ಈಗ ನಮಗೆ ದಾರಿ ತೋರಿಸ್ಲಿಲ್ಲ ಅಂದಾಗ ಅವರು ನಮಗೆ ಸರಿ ದಾರಿಗೆ ತರ್ತಾರೆ. ಸೊ ನಮಗಿಂತ ನಾವು ಜ್ಞಾನದಲ್ಲಿ ಕಡಿಮೆ ಇರೋರ ಇದು ಮಾಡಿದ್ರೆ ನಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ, ಇಲ್ಲ ಅಂತಲ್ಲ, ಮಾಡ್ಬೇಕು, ಅದನ್ನು ಬೇಡ ಅಂತಲ್ಲ. ಸೊ ಆದಷ್ಟು ನಮಗೆ ನಮ್ಮ ನಾವು ಡಿಪ್ರೆಷನ್ ಅಥವಾ ಈ ಥರ ಇದ್ದಾಗ ಆದಷ್ಟು ಪಾಸಿಟಿವ್ ಪೀಪಲ್ಸ್ ಜೊತೆ ನಾವು ಇರೋದು ಅಷ್ಟೇ ಮುಖ್ಯ ಆಗುತ್ತೆ.
ಒಳ್ಳೆ ಸ್ಪಿರಿಚುಯಾಲಿಟಿಯಲ್ಲಿ ಇಂದ ಕೂಡಿರೋರು, ಅವ್ರಿಗೆ ಅದ್ರ ಬ ನಮಗಿಂತ ಹೆಚ್ಚಿನ ನಾಲೆಡ್ಜ್ ಇರ್ತಾರಲ್ಲ, ಅವರು ನಮಗೆ ಆದಷ್ಟು ಬೇಗ ನಮ್ಮನ್ನ ಆ ದಾರಿಯಿಂದ ಒಂದು ಸರಿ ದಾರಿಗೆ ತಂದ್ಬಿಡ್ತಾರೆ. ಆದ್ರಿಂದ ನಾವು ಆ ಒಂದು ಚಿಂತನೆಗಳು ಸಚ್ಚ ಸಚ್ಚಿಂತನೆಗಳು ಯಾರು ಮಾಡ್ತಾರೆ ಅವ್ರ ಹತ್ರನೇ ಜಾಸ್ತಿ ನಾವು ಸಮ್ ನಮ್ಮ ಟೈಮ್ನ ಸ್ಪೆಂಡ್ ಮಾಡಬೇಕು, ನಮ್ಮ ಟೈಮ್ನ ಕಳಿಬೇಕು. ಬೇರೆ ಥರ ಮೋಜು ಮಸ್ತಿ ಮಾಡೋ ಫ್ರೆಂಡ್ಸ್ಗಳು, ಎಂಟರ್ಟೈನಿಂಗ್ ಎಂಜಾಯ್ಮೆಂಟ್ ಮಾಡೋದು, ಲೈಫ್ ಎಂಜಾಯ್ ಮಾಡೋ ಫ್ರೆಂಡ್ಸ್ಗಳು ನಮಗೆ ಬೇಕಾದಷ್ಟು ಜನ ಸಿಗ್ತಾರೆ, ಇಲ್ಲ ಅಂತಲ್ಲ. ಬಟ್ ಅಂಥವ್ರಿಂದ ನಮ್ಮ ಲೈಫ್ಗೆ ಏನು ಅಂಥ ಯೂಸ್ ಏನು ಆಗೋದಿಲ್ಲ. ಯಾರು ಸ್ಪಿರಿಚುಯಾಲಿಟಿಯಲ್ಲಿ ಇರ್ತಾರೆ, ಯಾರು ಹೈ ಲೆವೆಲಲ್ಲಿ ಇರ್ತಾರೆ ಒಂದು ನಾಲೆಡ್ಜಲ್ಲಿ, ಅಂಥವ್ರಿಂದ ಮಾತ್ರ ನಮಗೆ ನಮ್ಮ ಲೈಫ್ಗೆ ಹೆಲ್ಪ್ ಆಗುತ್ತೆ. ಸೊ ನಾವು ಆದಷ್ಟು ಬೇಡದೇ ಇರೋ ಹರಟೆಗಳು ಅದೆಲ್ಲ ಕಮ್ಮಿ ಮಾಡ್ಕೋಬೇಕಾಗತ್ತೆ. ಅವ್ರಿವ್ರ ಮನೆ ಬಗ್ಗೆ ಮಾತಾಡೋದು, ಬೇರೆಯವ್ರ ಬೇರೆ ಬೇರೆ ವಿಚಾರಗಳನ್ನ ವಿಚಾರಗಳನ್ನು ಮೂಗು ತೋರಿಸೋದು, ಇದೆಲ್ಲ ನಮಗೆ ಅವಶ್ಯಕತೆ ಇರೋದಿಲ್ಲ. ಸೊ ಅಂಥವ್ರಿಂದನೂ ನಾವು ಆದಷ್ಟು ದೂರ ಇರಬೇಕಾಗತ್ತೆ. ನೆಕ್ಸ್ಟ್ ಆರನೇ ಪಾಯಿಂಟ್ ಏನಂದರೆ, ಅಹಂಕಾರವನ್ನು ಸೇವೆಯಿಂದ ದೂರ ಮಾಡಿ. ಪ್ರತಿಯೊಬ್ಬರಿಗೂ ಅಷ್ಟೇ ಈಗೋ ಅನ್ನೋದು ಇದ್ದೇ ಇರುತ್ತೆ. ಅಹಂಕಾರ ಅನ್ನೋದು ಪ್ರಮಾಣ ಕಡಿಮೆ ಇರ್ಬೋದು ಅಥವಾ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ, ಆಲ್ಮೋಸ್ಟ್ ಎಲ್ಲರಿಗೂ ಇದ್ದೇ ಇರುತ್ತಲ್ವ. ಸೊ ಅದನ್ನು ನಾವೆಲ್ಲರೂ ಆದಷ್ಟು ಸೇವೆಯನ್ನು ಮಾಡೋದ್ರ ಮೂಲಕ ಅದನ್ನು ಕಳ್ಕೊಬೋದಂತೆ. ನಮಗೆ ಸೇವೆ ಮಾಡೋ ಅಪಾರ್ಚುನಿಟೀಸು ಭಗವಂತ ಒಂದಲ್ಲ ಒಂದು ರೀತಿಲಿ ಕಲ್ಪಿಸ್ಕೊಡ್ತಾನೆ ಇರ್ತಾನೆ. ಸಡನ್ನಾಗಿ ನಿಮ್ಮ ಮನೆಗೆ ಯಾರೋ ಬರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕ ನಿಮ್ಮ ಹೆಲ್ಪ್ ತಗೊಳ್ಳೋದಕ್ಕೆ ಯಾರೋ ಒಬ್ರು ಇರ್ಬೋದು. ಸೊ ನಮ್ಮ ಕೈಲಿಂದ ಆದಷ್ಟು ಒಂದು ಸೇವೆಯನ್ನು ನಾವು ಮಾಡೋದಕ್ಕೆ ರೆಡಿ ಇರಬೇಕು. ತೀರಾ ಕೆಲವೊಂದು ಸಂದರ್ಭಗಳಲ್ಲಿ ಆಗೋದೇ ಇಲ್ಲ ಅಂದಾಗ ಏನು ಮಾಡೋದಕ್ಕಾಗೋದಿಲ್ಲ, ಬಿಡಲೇಬೇಕಾಗತ್ತೆ. ಸೊ ಸಿಕ್ಕಿರೋ ಅಪಾರ್ಚುನಿಟಿನ ಎಷ್ಟು ಸಾಧ್ಯನೋ ಅಷ್ಟನ್ನು ಬಳಸ್ಕೊಂಡು ನಮ್ಮಲ್ಲಿರೋ ಅಹಂಕಾರನ ಕಳ್ಕೋಬೇಕು. ಮತ್ತು ನಾವೇನೇ ಒಂದು ಆ ಪ್ರಕ್ರಿಯೆ ಈ ಪ್ರಕೃತಿಯಿಂದ ಪಡೆದುಕೊಳ್ತಾರ ಏನೇ ಒಂದು ಸವಲತ್ತುಗಳು ಇರ್ಬೋದು, ಏನೇ ಒಂದು ಹೆಲ್ಪ್ಗೂ ಸಹ ನಾವು ಒಂದು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಒಂದು ಕೃತಜ್ಞತೆ ಭಾವನ ನಾವು ಸೂಚಿಸ್ಬೇಕು. ಪ್ರತಿಯೊಂದಕ್ಕೂ ನಾವು ಬಳಸೋ ಪ್ರತಿಯೊಂದು ವಸ್ತುಗಳಿರ್ಬೋದು, ಎಲ್ಲದಕ್ಕೂ ಸಹ ನಾವು ಈ ರೀತಿ ಭಾವನೆ ತೋರಿಸ್ತಾ ಬಂದ್ರೂ ಸಹ ನಮ್ಮಲ್ಲಿ ವಿನಯ ಅನ್ನೋದು ತಾನೇ ತಾನಾಗಿ ಮೂಡ್ಬರುತ್ತೆ. ಈ ರೀತಿ ಸೇವೆ ಮತ್ತು ಕೃತಜ್ಞತಾ ಭಾವದಿಂದ ನಮ್ಮ ಎಷ್ಟೋ ಅಹಂಕಾರವನ್ನು ಕಳೆದುಕೊಳ್ಬಹುದು. ನೆಕ್ಸ್ಟ್ ಏಳನೇ ಪಾಯಿಂಟ್ ಏನಂದ್ರೆ, ನಿಮ್ಮ ಆತ್ಮವನ್ನು ಮೌನದಿಂದ ಮಡಿ ಮಾಡಿ. ನಾವೆಲ್ಲರೂ ಅಷ್ಟೇನೆ ಈ ದೇಹದ ಬಗ್ಗೆ ತಲೆ ಕೆಡ್ಸ್ಕೋತೀವಿ, ಮನಸ್ಸು ಬಗ್ಗೆ ತಲೆ ಕೆಡ್ಸ್ಕೋತೀವಿ, ನಂಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಈ ರೀತಿ. ನಮ್ಮ ಆತ್ಮದ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ ಹೋಗೋದೇ ಇಲ್ಲ. ನಮ್ಮ ಆತ್ಮಕ್ಕೆ ಏನು ಇಷ್ಟ ಇದೆ ಏನು ಇಷ್ಟ ಇಲ್ಲ ಅದನ್ನು ಸಹ ನಮಗೆ ಗೊತ್ತೇ ಇಲ್ಲ.
ನಮ್ಮ ಆತ್ಮಕ್ಕೆ ನಾವು ಮೌನವಾಗಿರೋದು ತುಂಬ ಇಷ್ಟ. ಸೊ ಧ್ಯಾನ ಸ್ಥಿತಿಯಲ್ಲೂ ಸಹ ನಾವು ಮೌನವನ್ನು, ಆ ಅನುಭವನ ಪಡ್ಕೋಬೋದು. ಧ್ಯಾನ ಇಲ್ಲದಿದ್ದಾಗಲೂ ಸಹ ನಾವು ಆದಷ್ಟು ಈ ಡೇ ಟು ಡೇ ಲೈಫ್ನಲ್ಲಿ ಎಷ್ಟು ಮೌನವಾಗಿರ್ತೀವಿ, ನಾವು ನಮ್ಮ ಆತ್ಮದೊಂದಿಗೆ ಸಂಪರ್ಕದಲ್ಲಿರ್ತೀವಿ, ಕನೆಕ್ಟ್ ಆಗಿರ್ತೀವಿ. ನಾವು ನಮಗೆ ಊಟ ಇಲ್ಲದೆ ನಾವು ಎಷ್ಟು ದಿನ ಇರ್ಬೋದು? ಹಬ್ಬಬ್ಬ ಅಂದರೆ ಎರಡು ಅಥವಾ ಮೂರು ದಿನ. ಸೊ ಅದೇ ರೀತಿ ನಾವು ನಮ್ಮ ದೇಹಕ್ಕೆ ಯಾವ ರೀತಿ ಆಹಾರ ಕೊಡ್ತೀವಿ, ನಮ್ಮ ಆತ್ಮಕ್ಕೂ ಅದೇ ರೀತಿ ಆಹಾರ ಕೊಡಬೇಕಲ್ವಾ? ಹ್ಞೂ ಅದು ಎಷ್ಟು ದಿನ ಅಂತ ಆಹಾರ ಇಲ್ಲದೇ ಇರುತ್ತೆ. ಆತ್ಮಕ್ಕೆ ಆಹಾರವೇ ಧ್ಯಾನ. ಆ ಧ್ಯಾನ ಅನ್ನೋ ಒಂದು ರೂಪ, ಧ್ಯಾನದ ರೂಪದಿಂದ ಅದು ತನ್ನ ಒಂದು ಆಹಾರವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಇಷ್ಟೇ ಅಲ್ಲದೆ ಇನ್ನೂ ಕೆಲವು ಇದೆ, ಅದು ನೆಕ್ಸ್ಟ್ ಮುಂದಿನ ದಿವಸಗಳು ತಿಳಿಸ್ಕೊಡ್ತೀನಿ ನಾನು. ಈಗ ಬೇಸಿಕ್ ಏನಿದೆ ಅದು ನೋಡೋಣ. ಆದ್ದರಿಂದ ನಾವು ಜೀವನದಲ್ಲಿ ಆದಷ್ಟು ಆದಷ್ಟು ಮೌನದಿಂದಿದ್ರೆ ಆತ್ಮಕ್ಕೂ ತುಂಬಾ ಖುಷಿಯಾಗುತ್ತೆ. ಆತ್ಮ ದೇಹಕ್ಕೂ ಆತ್ಮಕ್ಕೂ ಒಂದು ಕನೆಕ್ಟಿವಿಟಿ ಅನ್ನೋದು ಸಿಗುತ್ತೆ. ಅದೂ ಸಹ ತನಗೇನಿಷ್ಟ ಅದನ್ನು ದೇಹದ ಮೂಲಕ ಪಡ್ಕೋತಾ ಹೋಗುತ್ತೆ. ಆದ್ದರಿಂದ ನಾವು ನಮ್ಮ ದೇಹಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ, ಆತ್ಮಕ್ಕೂ ಸಹ ಅಷ್ಟೇ ಪ್ರಾಶಸ್ತ್ಯ ಕೊಡೋದು ಮುಖ್ಯ ಆಗುತ್ತೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಏನಂದರೆ, ಆಹಾರವನ್ನು ತಯಾರಿಸುವಾಗ, ಬಡಿಸುವಾಗ ಅಥವಾ ಸೇವಿಸುವಾಗ ಸಕಾರಾತ್ಮಕ ಚಿಂತನೆಗಳಿಂದ ಮಡಿ ಮಾಡಿ. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಅಡುಗೆ ಮಾಡುವವರ ಮನಸ್ಸು ಅಷ್ಟೇ ಪರಿಶುದ್ಧವಾಗಿರಬೇಕು, ಒಳ್ಳೆಯ ಚಿಂತನೆಗಳಿಂದ ಕೂಡಿರಬೇಕು. ಆ ಒಂದು ಆಹಾರದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಥವಾ ಕಾಸ್ಮಿಕ್ ಎನರ್ಜಿ ಅನ್ನೋದು ಎಂಟ್ರಿ ಆಗಿರಬೇಕು. ಇದು ಯಾವಾಗ ಸಾಧ್ಯ ಆಗುತ್ತೆ? ಹ್ಞೂ ಅಂದರೆ ನಮ್ಮ ನಾವು ಅಡುಗೆ ಮಾಡಬೇಕಾದ್ರೆ ನಾವು ಕೆ ಏನೇನೋ ಯೋಚನೆ ಮಾಡಬಾರ್ದು. ಅವ್ರವ್ರ ಮನೆ ವಿಚಾರ ಆಗಿರ್ಬೋದು ಅಥವಾ ನಮ್ಮ ವಿ ನಮ್ಮನೆ ವಿಚಾರನೇ ಆಗಿರ್ಬೋದು, ಯಾವುದೋ ಒಂದು ಟೆನ್ಷನ್ಸ್ ಇರ್ಬೋದು. ಆ ಒಂದು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಅಡುಗೆ ಮಾಡಿದಾಗ ನಮಗೆ ಪಾಸಿಟಿವ್ ಎನರ್ಜಿ ಅಥವಾ ಕಾಸ್ಮಿಕ್ ಎನರ್ಜಿ ಅನ್ನೋದು ಅದಕ್ಕೆ ಸೇರೋದೇ ಇಲ್ಲ. ಸುಮ್ಮನೆ ಆಹಾರ ಆಹಾರ ಥರ ತಗೊಂಡಿರ್ತೀವಿ ಹೊರತು ಅದರಲ್ಲಿ ಒಂದು ಸಕಾರಾತ್ಮಕತೆ ಅನ್ನೋದು ಅದನ್ನು ತಿಂದವ್ರಿಗೆ ಯಾವುದೇ ಕಾರಣಕ್ಕೂ ಸಹ ಬರೋದೇ ಇಲ್ಲ. ಅಡುಗೆ ಮಾಡೋಕ್ಕೆ ಮುಂಚೆ ಒಂದು ಐದು ನಿಮಿಷ ಧ್ಯಾನ ಮಾಡಿ, ಒಂದು ಪಾಸಿಟಿವ್ ಎನರ್ಜಿಯಿಂದ, ಪಾಸಿಟಿವ್ ಚಿಂತನೆಗಳಿಂದ ನಾವು ಅಡುಗೆ ಮಾಡಿದಾಗ ಅದನ್ನು ಸೇವಿಸಿದವ್ರಿಗೂ ಸಹ ಆರೋಗ್ಯ ಅನ್ನೋದು, ಆರೋಗ್ಯ ಭಾಗ್ಯ ಅನ್ನೋದು ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಅವರು ಸಹ ಪಾಸಿಟಿವಿಟಿಯಿಂದ ಕೂಡಿರೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಮ್ಮ ಚಿಂತನೆಗಳು ಖಂಡಿತವಾಗಲೂ ನಾವು ಮಾಡುವ ಅಡುಗೆ ಮೇಲೆ ಖಂಡಿತ ಎಫೆಕ್ಟ್ ಆಗೇ ಆಗುತ್ತೆ. ಅದನ್ನು ಮನಸ್ಸಲ್ಲಿಟ್ಕೊಂಡು ನಾವೆಲ್ಲರೂ ಒಳ್ಳೊಳ್ಳೆ ಚಿಂತನೆಗಳಿಂದ ಅಡುಗೆ ಮಾಡೋಣವಾ? ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಸಂಪತ್ ಸಂಪತ್ತಿನಿಂದ ಬಡವರಿಗೆ ಸಹಾಯದಿಂದ ದಾನದಿಂದ ಮಡಿ ಮಾಡಿ.
ಈ ದಾನದಲ್ಲೂ ಸಹ ನಾವು ತಿಳ್ಕೊಬೇಕಾದ ವಿಷಯ ತುಂಬಾನೇ ಇದೆ. ದಾನ ಮಾಡ್ತೀವಿ ಅಂದ್ಬಿಟ್ಟು ಅವಶ್ಯಕತೆ ಇಲ್ಲದೆ ಇದ್ದವ್ರು ಕೊಡೋದು, ಕೇವಲ ಹೆಸರಿಗೋಸ್ಕರ ದಾನ ಮಾಡೋದು, ನೇಮ್ ಬೋರ್ಡ್ ಹಾಕಿಸ್ಕೊಳ್ಳೋದು, ಇದೆಲ್ಲ ಇದೆಲ್ಲ ದಾನಕ್ಕೆ ಸೇರಲ್ಲ. ಕೆಲವೊಂದ್ಸಲ ದಾನ ಮಾಡಿದಾಗ ಹೇಳ್ಕೋಬಾರ್ದು ಅಂತಾರೆ, ಆದರೆ ನಾವು ಮಾಡೋ ದಾನದಿಂದ ಕೆಲವರು ಮೋಟಿವೇಟ್ ಆಗ್ತಾರೆ ಅಂದರೆ ಕೆಲವು ಸಲ ಹೇಳಲೇಬೇಕಾಗತ್ತೆ. ಅದು ಸಂದರ್ಭ ನೋಡಿಕೊಂಡು ಮಾಡಬೇಕಾಗತ್ತೆ. ಆದರೆ ನಾವು ಕೊಡುವ ದಾನ ಯಾರ ಯಾರಿಗಾಗಿರ್ಬೇಕು ಅಂದರೆ ಅದು ಯಾರಿಗೆ ರಿಯಲ್ ಅವಶ್ಯಕತೆ ಇರುತ್ತೆ, ನಿಜವಾದ ಒಂದು ಅವಶ್ಯಕತೆ ಯಾರಿಗಿರುತ್ತೆ ಅವ್ರಿಗೆ ನಾವು ದಾನ ಮಾಡಬೇಕಾಗತ್ತೆ. ಅದರ ಅವಶ್ಯಕತೆ ಯಾರಿಗಿಲ್ಲ, ಸುಮ್ಮನೆ ಅವ್ರಿಗೆ ಕೊಟ್ಟರೆ ಅಥವಾ ನಮ್ಮ ಕಡೆಯವರು ಅಂತ ಏನೋ ಒಂದು ನಮ್ಮ ಕಡೆಯವರಲ್ವಾ ಕೊಡೋಣ ಇವ್ರಿಗೆ ಅಂದ್ಬಿಟ್ಟು ಕೊಟ್ಟರೆ ಅದು ದಾನಕ್ಕೂ ಸೇರಲ್ಲ, ಅದರಿಂದ ಯಾವ ಉಪಯೋಗನೂ ಸಹ ಇರಲ್ಲ. ಯಾವುದೇ ಒಂದು ಪದಾರ್ಥದ ಅವಶ್ಯಕತೆ ಅದು ನಿಜವಾಗಿ ಯಾರಿಗಿದೆ ಅನ್ನೋದನ್ನ ನಾವು ತಿಳ್ಕೋಬೇಕು ದಾನ ಮಾಡೋಕ್ಕೆ ಮುಂಚೆ. ಅಂಥವ್ರಿಗೆ ಚೂಸ್ ಮಾಡಿ ಕೊಟ್ಟರೆ ಅದು ದಾನ ಆಗುತ್ತೆ. ಅಯ್ಯೋ ನಮ್ಮ ಕಡೆಯವ್ರಲ್ವಾ, ನಮ್ಮ ಕಡೆಯವ್ರಿಗೆ ಕೊಡೋಣ, ಬೇರೆಯವ್ರಿಗೆಲ್ಲ ಯಾಕೆ ಕೊಡಬೇಕು, ಈ ರೀತಿ ಮನೋಭಾವನೆ ಕೆಲವು ಕೆಲವ್ರಿಗಿರುತ್ತೆ. ಅವ್ರಿಗೆ ಅವಶ್ಯಕತೆ ಇದೆಯೋ ಇಲ್ವೋ ಅದೆಲ್ಲ ಯೋಚನೆ ಮಾಡೋದೇ ಇಲ್ಲ. ನಮ್ಮ ಹತ್ರ ಏನೋ ಒಂದು ಪದಾರ್ಥ ಇತ್ತಾ ಅವ್ರು ಇಟ್ಬಿಟ್ಟು ಅವ್ರ ಕಡೆಯವ್ರು ಬಂದಾಗಲೇ ಕೊಡ್ತಾರೆ. ಸೊ ಇದೆಲ್ಲ ಆಗ್ತಾನೆ ಇರುತ್ತೆ. ಯೋಚನೆ ಮಾಡಬೇಕು, ಅವರು ಶಕ್ತಿವಂತರು ಇದ್ದಾರಲ್ವಾ, ಅವ್ರು ತಗೊಳ್ತಾರೆ ಬೇರೆ, ಅಥವಾ ಬೇರೆ ಇನ್ನೊಬ್ರ ಹತ್ರ ಈಸ್ಕೊಳ್ತಾರೆ. ಸೊ ನಾವು ನಮ್ಮ ಕೈಲಾಗಿದ್ನ ತೀರಾ ನಿರ್ಗತಿಕರಿಗೆ ಅಥವಾ ಆಶ್ರಮದ ಮಕ್ಳುಗಳಿಗೆ ಯಾರಿಗೋ ಒಬ್ರಿಗೆ ಕೊಟ್ಟರೆ ಅದು ಉಪಯೋಗ ಆಗುತ್ತೆ. ಅದು ದಾನ ಅಂದ್ಬಿಟ್ಟು ಕೇವಲ ನಮ್ಮವ್ರಿಗೆ ಕೊಡ್ಬೇಕಂತ ಏನಿಲ್ಲ, ಎಲ್ಲರೂ ಒಂದು ನಮ್ಮವರು ಅನ್ನೋ ಭಾವನೆ ಬರಬೇಕಾಗತ್ತೆ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಈಸಿ ಅಲ್ಲ. ಎಲ್ಲರೂ ನಮ್ಮವರು ಅನ್ನೋ ತಿಳ್ಕೊಳ್ಳೋದಕ್ಕೆ day by day day by day ಆಗ್ತಾ ಹೋಗುತ್ತೆ. ಸ್ಪಿರಿಚುಯಾಲಿಟಿಲಿ ಇದ್ದರೆ ಅವರು ಇವತ್ತೆಲ್ಲ ನಾಳೆ ಆ ಒಂದು ಸ್ಥಿತಿನ ತಲುಪೇ ತಲುಪ್ತಾರೆ. ನೆಕ್ಸ್ಟ್ ಕೊನೆಯ ಪಾಯಿಂಟ್ ಏನಂದರೆ, ಭಾವನೆಗಳನ್ನು ಭಗವಂತನಲ್ಲಿ ನಿಷ್ಕಾಮ ಪ್ರೇಮ ಹಾಗೂ ಶರಣಾಗತಿ ಮೂಲಕ ಮಡಿ ಮಾಡಿ. ಇದರ ಅರ್ಥ ಮತ್ತೇನಿಲ್ಲ, ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಅಥವಾ ಯಾವುದೇ ಒಂದು ವ್ರತ ಮಾಡಿದ್ರೂ ಏನೋ ಒಂದು ಉದ್ದೇಶ ಇಟ್ಕೊಂಡೇ ಇರ್ತೀವಿ. ನಮ್ಗೆ ಒಳ್ಳೇದಾಗಬೇಕು, ಇದು ಮಾಡಿದ್ರೆ ನಂಗೆ ಅದಾಗುತ್ತೆ, ಈ ಥರ ನಮ್ಮ ಮನೇಲಿ ಮಾಡಕ್ಕೆ ಹೇಳಿದ್ದಾರೆ, ಇದು ಮಾಡಿದ್ರೆ ಒಳ್ಳೇದಂತೆ, ಇದು ಮಾಡಿದ್ರೆ ನಂಗೆ ಮುಂದೆ ಏನೋ ಒಂದು ಸಿಗುತ್ತಂತೆ, ಈ ರೀತಿ ಒಂದು ಪದವಿ ಆಸೆ ಇರ್ಬೋದು, ಹಣದ ಆಸೆ ಇರ್ಬೋದು, ಇಲ್ಲ ಮನೆ ಆಸೆ ಇರ್ಬೋದು, ಈ ರೀತಿ ಏನೋ ಒಂದು ಉದ್ದೇಶಗಳನ್ನ ಇಟ್ಕೊಂಡೇ ನಾವು ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಇದ್ರ ಅವಶ್ಯಕತೆ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೆ, ಈಗ ನಾವು ನಮ್ಮ ಮಕ್ಳಿಗೆ ನಮ್ಮ ಮಕ್ಕಳು ಕೇಳಲಿ ಬಿಡಲಿ, ಅವ್ರಿಗೇನು ಬೇಕನ್ನೋದನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಮಕ್ಕಳು ಕೇಳಿಲ್ಲಪ್ಪ ನಾನು ಕೊಡಬಾರ್ದು, ಕೇಳಿದ್ರೆ ಮಾತ್ರ ಕೊಡಬೇಕು ಅನ್ನೋದು ಭಾವನೆ ನಮಗಿರುತ್ತಾ? ಖಂಡಿತ ಇಲ್ಲ ಅಲ್ವಾ? ಸೊ ಅದೇ ರೀತಿ ಆ ಭಗವಂತನಿಗೂ ಸಹ ನಮ್ಗೇನು ಕೊಡಬೇಕು, ಯಾವಾಗ ಕೊಡಬೇಕು, ಯಾವ್ಯಾವ ಸಮಯದಲ್ಲಿ ನಮ್ಮನ್ನು ಪರೀಕ್ಷೆ ಮಾಡಬೇಕು, ಅದು ಸಹ ಆ ಭಗವಂತನಿಗೆ ಗೊತ್ತೇ ಗೊತ್ತಿರುತ್ತೆ.
ಆದ್ದರಿಂದ ನಾವು ಮಾಡೋ ಪೂಜೆ ಎಂಥದ್ದಾಗಿರ್ಬೇಕಂದ್ರೆ ನಿಷ್ಕಾಮ ಪೂಜೆ ಆಗಿರ್ಬೇಕಂತೆ. ನಿಷ್ಕಾಮ ಪೂಜೆ ಅಂದರೆ ಏನು? ಮನಸ್ಸಲ್ಲಿ ಕೇವಲ ಒಂದು ನಿಷ್ಕಳಂಕವಾದ ಯಾವುದೇ ಒಂದು ಉದ್ದೇಶ ರಹಿತವಾದ ಪ್ರೀತಿ, ವಿತೌಟ್ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಆ ಒಂದು ನಿರ್ಮಲ ಭಾವನೆ, ಆ ಭಗವಂತನಲ್ಲಿ ನಿಜವಾದ ಪ್ರೀತಿ ಇಟ್ಕೊಂಡು ನಾವು ಪೂಜೆ ಮಾಡಬೇಕಂತೆ. ಆಗ ಮಾತ್ರ ಅದು ಆ ಭಗವಂತನಿಗೆ ಸಲ್ಲುತ್ತೆ. ಅದರ್ವೈಸ್ ನಾವು ಸುಮ್ಮನೆ ಮನಸ್ಸಲ್ಲೇ ಏನೇನೋ ಇಟ್ಕೊಂಡು ನಾವು ಒಂಥರ ನಿನ್ನ ನನಗೆ ಕೆಲಸ ಕೊಡಿಸಿದ್ರೆ ನಾನು ಆ ಅಭಿಷೇಕ ಮಾಡಿಸ್ತೀನಪ್ಪ, ನನಗೆ ಆ ಒಂದು ಪೂಜೆ ಮಾಡ್ತೀನಪ್ಪ, ಇದೆಲ್ಲ ಒಂಥರ ಬೇರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಪ್ಯಾಂಪರ್ ಮಾಡ್ತೀವಲ್ಲ, ಆ ಥರ ದೇವ್ರನ್ನ ಖಂಡಿತ ನಡ್ಸ್ಕೊಳ್ಬಾರ್ದು ನಾವು ಆ್ಯಕ್ಚುಲಿ. ಸೊ ಆದ್ರಿಂದ ನಮ್ಮ ಭಾವನೆಗಳು ಎಷ್ಟು ಶುದ್ಧವಾಗಿರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಭಾವನೆಗಳು ಶುದ್ಧ ಆದಾಗ ಖಂಡಿತ ಎಲ್ಲರ ಮೇಲೆ ಪ್ರೀತಿ ಅನ್ನೋದು ನಮ್ಮಲ್ಲಿ ಎದ್ದು ಕಾಣುತ್ತೆ. ಯಾರಲ್ಲೂ ಸಹ ದ್ವೇಷ ಅನ್ನೋ ಭಾವನೆ ನಮ್ಮಲ್ಲಿ ಹುಟ್ಟೋದೇ ಇಲ್ಲ. ಎಲ್ಲರನ್ನೂ ಡೇ ಬೈ ಡೇ ಅಕ್ಸೆಪ್ಟ್ ಮಾಡ್ತಾ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿಗೆಷ್ಟಿರಲಿ. ಮಡಿ ಬಗ್ಗೆ ಈ ಋಷಿಮುನಿಗಳು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ? ಸೊ ಮಡಿ ಅಂದರೆ ಈ ರೀತಿ ಮಡಿ ಮಾಡಬೇಕು, ಅದು ನಿಜವಾದ ಮಡಿ. ಮನಸ್ಸಲ್ಲಿ ಬೇರೆ ಅಶಾಸ್ತ್ರೀಯ ವಿಚಾರಗಳನ್ನು ತುಂಬಿಕೊಂಡು ಗಂಗಾದಿ ತೀರ್ಥಗಳಲ್ಲಿ ನೂರೆಂಟು ಸಲ ಮುಳುಗಿದರೂ ಸಹ ಅದು ನಿಜವಾದ ಮಡಿಯಲ್ಲ. ನಿಜವಾದ ಮಡಿ ಅಂದ್ರೆ ಇದು ಅಂತ ಇವ್ರು ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಹೊಸಬ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲ್ ಹೆಸರು Ethics World Kannada. ಮುಂದೆ ರೆಗ್ಯುಲರ್ ಆಗಿ ಖಂಡಿತ ವಿಡಿಯೋ ಬರ್ತಾ ಇರುತ್ತೆ. ಓಕೆ, ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.